ಮೇನ್ ಆಗಿ ಎಷ್ಟೆಲ್ಲ ಖರ್ಚು ಮಾಡಿದೀನಿ, ಎಷ್ಟೆಲ್ಲ ಖರ್ಚಾಗಿದೆ ಅಂತ ಕೂಡ ಹೇಳ್ತೀನಿ ಖಂಡಿತವಾಗ್ಲು.
ಈ ತರ ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಇನ್ಮೇಲೆ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ಈ ತರ ವಿಗ್ಗಳು ಹಾಕೊಂಡು ಡಬಲ್ ಕ್ಯಾರೆಕ್ಟರ್ ಕೂಡ ಮಾಡ್ಬೇಕಂತ. ಬೇಕೇ ಬೇಕಾಗುತ್ತೆ ಇಷ್ಟು. ಇದು ಸ್ಟ್ಯಾಂಡ್ ನೋಡ, ನಾನು ಸ್ಟಾರ್ಟ್ ಮಾಡ್ದ ತಿನ್ನೋದಾಯ್ತು, ಒಂದ್ ಸ್ವಲ್ಪ ಚೆಲ್ಲಿದ್ದಾನೆ, ಸ್ಟಾರ್ಟ್ ಮಾಡ್ಕೊಂಡು.
ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು YouTube ನಲ್ಲಿ ಏನೆಲ್ಲ ಯೂಸ್ ಮಾಡ್ತೀನಿ, ಹೆಂಗಿರುತ್ತೆ, ಏನೇನೆಲ್ಲ ಎಕ್ವಿಪ್ಮೆಂಟ್ಸ್ ಇದಾವೆ, ಮೈಕ್ ಏನು, ಸ್ಟ್ಯಾಂಡ್ ಏನಿದೆ, ಯಾವ ರೀತಿ ಇದೆ, ಎಷ್ಟೆಲ್ಲ ಖರ್ಚಾಯ್ತು, ಏನ್ ಖರ್ಚಾಗುತ್ತೆ, ಏನೇನ್ ಸಾಮಾನೆಲ್ಲ ಬೇಕು YouTube ಚಾನಲ್ ರನ್ ಮಾಡಕ್ಕೆ, ನನ್ನ ಹತ್ರ ಏನೆಲ್ಲ ಎಕ್ವಿಪ್ಮೆಂಟ್ಸ್ ಇದೆ ಅಂತೆಲ್ಲ ನೋಡೋಣ. ಆ, ಇದೊಂದು ಮಿನಿ ಬ್ಲಾಗ್ ತರ ಇರುತ್ತೆ, ಸುಮಾರು ಒಂದ್ ನಾಲ್ಕೈದು ನಿಮಿಷ ಇರುತ್ತೆ ನಾನು ಏನೇನೆಲ್ಲ ಯೂಸ್ ಮಾಡ್ತೀನಿ ಅಂತ. ಆ ಖಂಡಿತವಾಗ್ಲೂ ಕಂಟೆಂಟ್ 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 ಏನ್ ಕಂಟೆಂಟ್ ಮಾಡ್ಬೇಕಂತ ತಲೆ ಕೆಟ್ಟು ಹೋಗ್ತಾ ಇದೆ. ಹಾ ಅದಕ್ಕೆ ತುಂಬಾ ಜನ ಕೇಳ್ತಾ ಇದ್ರು ಯಾವ ಯಾವ ತರ ಸೆಟಪ್ ಮಾಡ್ಕೊಂಡಿದ್ರ ಅಂತ. ಆ ಸೆಟಪ್ಗೋಸ್ಕರ ಈಗ ಹೇಳ್ತೀನಿ ಯಾವ ರೀತಿ ಎಲ್ಲ ಸಾಮಾನೆಲ್ಲ ಇದಾವೆ, ಏನೆಲ್ಲ ಎಕ್ವಿಪ್ಮೆಂಟ್ ಎಲ್ಲ ಯೂಸ್ ಮಾಡ್ತೀನಿ. ಆ ಕಾಮಿಡಿಗೆ ಆಗಿರ್ಬೋದು, ಇಲ್ಲ ಮೈಕ್ ಆಗಿರ್ಬೋದು, ವಿಗ್ ಆಗಿರ್ಬೋದು, ಇವೆಲ್ಲ ಸುಮಾರಾಗಿದಾವೆ, ಎಲ್ಲ ತೋರಿಸ್ತೀನಿ. ಏನೇನ್ ಸಾಮಾನ್ ಆಗಿ ಎಷ್ಟೆಲ್ಲ ಖರ್ಚು ಮಾಡಿದೀನಿ, ಎಷ್ಟೆಲ್ಲ ಖರ್ಚಾಗಿದೆ ಅಂತ ಕೂಡ ಹೇಳ್ತೀನಿ.
ಮೇನ್
ಖಂಡಿತವಾಗ್ಲೂ ವಿಡಿಯೋ ನೋಡಿ, ಆ ವಿಡಿಯೋ ಇಷ್ಟ ಆದ್ರೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಕೊನೆವರೆಗೂ
ಇದು ನನ್ನ ಕೇವಲ ಸಬ್ಸ್ಕ್ರೈಬ್ ಮಾತ್ರ ಹೇಳಕ್ ಇಷ್ಟಪಡ್ತೀನಿ. ಅಂದ್ರೆ ಬಿಗ್ ಬಾಸ್ ಟೈಮಲ್ಲಿ ತುಂಬಾ ವಿಡಿಯೋಗಳು ಮಾಡ್ತಾ ಇರ್ತೀನಿ. ಈ ಟೈಮಲ್ಲಿ ಫ್ರೀ ಇರೋದ್ರಿಂದ ಒಂದು ಡೈಲಿ ಬ್ಲಾಗ್ ಅನ್ಕೊಳ್ಳಿ, ನನ್ನ YouTube ಸಂಸಾರ ಹೇಗಿರುತ್ತೆ ಅಂತ ಖಂಡಿತವಾಗ್ಲೂ ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡ್ತಾ ಇರಿ ಕೊನೆಗೆ, ನೋಡಿ ಕೊನೆಗೂ ಲೈಕ್.
ಆ ಇವ್ನ್ ಗೊತ್ತೇ ಇರುತ್ತೆ ನನ್ ಮಗ ಶಿವ. ಏನಾದ್ರೂ ನಾನು ಬೇರೆ ಅವ್ನ ಆ ಕಡೆ ಬಿಟ್ಟು ಇಲ್ಲೇನೋ ವಿಡಿಯೋ ಮಾಡಿ ಕುತ್ಕೊಂಡ್ರೆ ಏನ ಎಲ್ಲ ಚಿಲ್ಲ ಬಲ್ಲ ಮಾಡ್ತಾನೆ ಅಂತೇಳಿ ಇದ್ರ ಬೌಲ್ ಅಲ್ಲಿ ಸ್ವಲ್ಪ ಮಿಕ್ಸರ್ ಹಾಕಿ ಕೊಟ್ಟಿದ್ದು ತಿನ್ನ ಕುತ್ ಕುತ್ಕೊಳ್ಳೋಕೆ ಅಂತೇಳಿ. ಇಲ್ಲಾಂದ್ರೆ ಇವೆಲ್ಲ ಅಲ್ಲಲ್ಲ ಕಲ್ಲಲ್ಲ ಆಗ್ಬಿಡ್ತಿತ್ತು. ಆ ಕಾರಣಕ್ಕೆ ಏನು ಇನ್ನೇ ಸೈಲೆಂಟ್ ಆಗಿದೆ, ನಾನು ಸ್ವಲ್ಪ ಎದ್ದು ಬರ್ತಾನೆ ಎಲ್ಲ ಇದು ಕಿತಾಪತಿ ಮಾಡಕ್ಕೆ. ಸರಿ ಹೇಳ್ತೀನಿ. ಆ ಈ ಮೊದ್ಲೇದಾಗಿ ಇದು ಸ್ಟ್ಯಾಂಡ್ ಸೆಲ್ಫಿ ಸ್ಟಿಕ್ ಅಂತೀವಲ್ಲ, ಇದು ಹೊರಗಡೆ ಎಲ್ಲ ನಾವು ಹೋದಾಗ ಬ್ಲಾಗ್ ಮಾಡೋಕೆ, ಆ, ಇಲ್ಲಾಂದ್ರೆ ಈಗಿನ ಹೊರಗಡೆ ಒಂದು ಸ್ಟ್ಯಾಂಡ್ ಮಾಡ್ಕೊಳ್ಳೋಕೆ ನಾನು ಇದು ತಗೊಂಡಿದ್ದೀನಿ. ಅಂದ್ರೆ ಇದು ಟೂ ಇನ್ ಒನ್. ಏನ್ ಗೊತ್ತಾ, ಆ, ಇದ್ ನಾವು ಈ ತರ ಸೆಲ್ಫಿ ಸ್ಟಿಕ್ ಈ ತರ ಯೂಸ್ ಮಾಡ್ಕೋಬಹುದು, ಈ ತರ ಯೂಸ್ ಮಾಡ್ಕೋಬಹುದು. ಆಮೇಲೆ ಈ ತರ ಮೂವ್ ಮಾಡ್ಕೊಂಡು ಸ್ಟ್ಯಾಂಡ್ ಕೂಡ ಬರುತ್ತೆ. ಸ್ಟ್ಯಾಂಡ್ ಕೂಡ ಮಾಡ್ಕೋಬಹುದು. ಈ ತರ ಈ ತರ ವಿಡಿಯೋ ಮಾಡಕ್ಕೆ ಸ್ಟ್ಯಾಂಡ್ ಕೂಡ ಮಾಡ್ಕೋಬಹುದು, ವಿತ್ ಸೆಲ್ಫಿ ಸ್ಟಿಕ್ ಎರಡು ಬರುತ್ತೆ. ಆ ಕಾರಣಕ್ಕೆ ಇದು ಹೊರಗಡೆ ಹೋದಾಗ ಹೊರಗಡೆ ಹೋಗ್ಬೇಕಾದ್ರೆ ಬೇಕಾಗುತ್ತೆ ಅಂತ ಹೇಳಿ ಇದು ತಗೊಂಡಿದ್ದೀನಿ. ಆ ಇದು ಮೇನ್ ಆಗಿ ಆ ಚೆನ್ನಾಗಿದೆ, ಪರವಾಗಿಲ್ಲ. ಹೈ ಬಜೆಟ್ ಅಲ್ಲ, ಲೋ ಬಜೆಟ್ ಅಲ್ಲಿ ಮಿನಿಮಮ್ ನೈಂಟಿ ನೈನ್ ಅಂದ್ರೆ ತ್ರಿಬಲ್ ನೈನ್ ರುಪೀಸ್ ಇರ್ಬೇಕಿತ್ತು ನಾನು ತಗೊಂಡಾಗ. ಈಗ ಎಷ್ಟಿದೆ ಅಂತ ಗೊತ್ತಿಲ್ಲ. ಟೋಟಲ್ ಆಗಿ ಸಾವಿರ ರೂಪಾಯಿ ಸೆಲ್ಫಿ ಸ್ಟಿಕ್ ನಾನು ತಗೊಂಡಾಗ ಸಾವಿರ ರೂಪಾಯಿ. ಪರವಾಗಿಲ್ಲ, ಕ್ವಾಲಿಟಿ ಇದೆ. ಇನ್ನೊಂದು ಬಟನ್ ಕೊಟ್ಟಿರ್ತಾನೆ, ಇಲ್ಲೆಲ್ಲ ಇದೆ ಬಟನ್. ಆ ಇಲ್ಲ ಆನ್ ಮಾಡ್ಕೋಬೋದು ನಾವು. ಇದು ಒಂಥರ ಬ್ಲೂಟೂತ್ ಇದ್ದಂಗೆ. ಬ್ಲೂಟೂತ್ ಆನ್ ಮಾಡಿದ್ರೆ, ಇದ್ಮೇಲೆ ಹಿಂಗ್ ಪ್ರೆಸ್ ಮಾಡಿದ್ರೆ ಕ್ಯಾಮ್ರಾ ಮೊಬೈಲ್ ಆನ್ ಆಗುತ್ತೆ, ಇಲ್ಲ ಆಫ್ ಆಗುತ್ತೆ. ಇದ್ರಲ್ಲೇ ಕೊಟ್ಟಿರ್ತಾನೆ ಸ್ಟಿಕ್ ಅಲ್ಲಿ. ಇದೊಂದು ಸ್ಟಿಕ್. ಇನ್ನು ಅದಾದ್ಮೇಲೆ ಇದು ಗೊತ್ತೇ ಇರುತ್ತೆ, ಲೈಟ್, ಫೋಕಸ್ ಲೈಟ್. ಅಂದ್ರೆ ಇದು ನಾನು ಆಲ್ಮೋಸ್ಟ್ ಅಲ್ಲಿ ಬಿಗ್ ಬಾಸ್ ಟೈಮ್ ಅಲ್ಲಿ ಯೂಸ್ ಮಾಡ್ತೀನಿ ಜಾಸ್ತಿ ಇದನ್ನ. ಇಲ್ಲ ರಿವ್ಯೂ ಮಾಡ್ಬೇಕಾದ್ರೆ ಏನಾರು ಮಾಡ್ಬೇಕು, ಕುತ್ಕೊಂಡು ಮಾತಾಡ್ಬೇಕಂದ್ರೆ ಇದನ್ನ ಜಾಸ್ತಿ ಇದು ಯೂಸ್ ಮಾಡ್ತೀನಿ. ಲೈಟಿಂಗ್ ಇರುತ್ತೆ, ಗೊತ್ತಿರುತ್ತೆ ಲೈಟಿಂಗ್.
ಮೇನ್ ಆಗಿ ಇನ್ನೊಂದು, ಒಂದೊಂದ್ಸಲ ಕರೆಂಟ್ ಇರಲ್ಲ, ಏನಾದ್ರು ಪ್ರಾಬ್ಲಮ್ ಆಗುತ್ತೆ. ಆವಾಗ ಅಂದ್ರೆ ಇದು ಪವರ್ ಬ್ಯಾಂಕ್ ಇರುತ್ತಲ್ಲ, ಈ ಪವರ್ ಬ್ಯಾಂಕ್ ತಗೊಂಡು ಎಲ್ಲ ಸ್ಟಿಕ್ ಗೊತ್ತಿರುತ್ತೆ ಆಲ್ಮೋಸ್ಟ್ ಅಲ್ಲ, ಬಟ್ ಪವರ್ ಬ್ಯಾಂಕ್ ಕೂಡ ಹೇಳ್ಬೇಕಲ್ಲ. ಪವರ್ ಬ್ಯಾಂಕ್ ಬಗ್ಗೆ ಹೇಳ್ಬೇಕಾದ್ರೆ ಕೂಡ ಒಂದ್ಸಲ ಅದನ್ನೇ ತೋರಿಸ್ಕೊಡ್ತೀನಿ ನಂಗೆ. ಕಂಪಲ್ಸರಿ ಪವರ್ ಬ್ಯಾಂಕ್ ಬೇಕೇ ಬೇಕಾಗುತ್ತೆ. ಈ ತರ ಲೈಟ್ ಬರುತ್ತಲ್ಲ, ಆ ಲೈಟ್ ಬರುತ್ತೆ. ಈ ತರ ಲೈಟ್ ನಾವು ಚೇಂಜ್ ಮಾಡ್ಕೋಬಹುದು, ಇದ್ ಮಾಡ್ಕೋಬಹುದು. ಈ ತರ ಈ ತರ ತುಂಬಾ ಎಲ್ಲ ಎತ್ತುಪಟ್ಟಿರುತ್ತೆ, ಆನ್ ಮಾಡ್ಕೋಬಹುದು. ಪವರ್ ಬ್ಯಾಂಕ್ ಕೂಡ ನಾವು ಕನೆಕ್ಟ್ ಮಾಡ್ಕೋಬಹುದು. ಇಷ್ಟಕ್ಕೂ ಕಂಪಲ್ಸರಿ ರೀಲ್ಸ್ ಮಾಡಕ್ಕೆ ಮತ್ತೆ ವಿಡಿಯೋ ಮಾಡಕ್ಕೆ ಆ ಕಂಪಲ್ಸರಿ ಬೇಕಾಗುತ್ತೆ. ಆದ ಕಾರಣ ಇದು ತಗೊಂಡು ಆಲ್ಮೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮಾಡಿ. ಇದಾಯ್ತು, ಎರಡು ಸ್ಟಿಕ್ ಆಯ್ತು. ಆ, ಇದೊಂದು ಸೆಲ್ಫಿ ಸ್ಟಿಕ್ ಆಯ್ತು. ಇನ್ನೊಂದು ಬಂದು ಮಾಡಿದಾಗ ತಗೊಂಡಿದ್ದು ಇದು ಹೇಳ್ದಲ್ಲ, ಇದೊಂದು ಸಾವಿರ ರೂಪಾಯಿ ಆ ಸೆಲ್ಫಿ ಸ್ಟಿಕ್. ಇದು ಆ, ಇದು ಬಂದ್ಬಿಟ್ಟು ಹನ್ನೆರಡು ನೂರು ರೂಪಾಯಿ ಇದೆ. ಇದು ನಾನು ತಗೊಂಡಿದ್ದು ಹನ್ನೆರಡು ನೂರು ರೂಪಾಯಿಗೆ. ಇದ್ರಲ್ಲಿ ಐನೂರು ರೂಪಾಯಿ, ಆರ್ನೂರು ರೂಪಾಯಿ, ಏಳ್ನೂರು ರೂಪಾಯಿ ಕೂಡ ಸಿಗ್ತಾವೆ, ಇಲ್ಲ ಅಂತಲ್ಲ. ನಾನು ತಗೊಂಡಿದ್ದು ಹನ್ನೊಂದು ನೂರ ಐವತ್ತು ರೂಪಾಯಿನು. ಆ, ಅದಾದ್ಮೇಲೆ ಸಾವಿರ ರೂಪಾಯಿ. ಇನ್ನು ಸ್ಟಾರ್ಟಿಂಗ್ ಅಲ್ಲಿ ತಗೊಂಡಾಗ ಇದು ಏನಂದ್ರೆ ಫ್ರೀ ಬಂದಿತ್ತು ನನಗೆ. ಏನ್ ಗೊತ್ತಾ, ಇದು ಆ ಫ್ಲಿಪ್ಕಾರ್ಟ್ ಅಲ್ಲಿ ಇದಿರ್ತಾವಲ್ಲ, ಕಾಯಿನ್ಸ್ ಇರ್ತಾವಲ್ಲ, ಕಾಯಿನ್ಸ್ಗೆ ಫ್ರೀ ಬಂದಿತ್ತು ನನಗೆ ಸ್ಟಿಕ್. ಇದೇನಕ್ಕೆ ಅಂದ್ರೆ ಆ ಈ ಲೈಟ್ ಇದೆ ನೋಡಿ, ಈ ಲೈಟ್ ಇದೆ ಅಲ್ಲ, ಈ ಲೈಟ್ ಇದೆ ಅಲ್ಲ, ಈ ಲೈಟ್ ಇದೆ ಅಲ್ಲ, ಇದಕ್ಕೆ ಹಿಂಗ್ ಅಟ್ಯಾಚ್ ಮಾಡ್ತೀನಿ. ಈ ತರ ಅಟ್ಯಾಚ್ ಮಾಡಿ ಈ ಲೈಟ್ ಮುಖಕ್ಕೆ ಫೋಕಸ್ ಫೋಕಸ್ ಬೀಳಕ್ಕೆ ಈ ಸ್ಟ್ಯಾಂಡ್ ಯೂಸ್ ಮಾಡ್ತೀನಿ. ಮುರಿದೋಗಿದೆ, ಬಟ್ ಫೇಕಿಕ್ ಹಾಕಿ ನಾವು ರೆಡಿ ಮಾಡ್ಕೊಂತೀನಿ. ಆ, ಇದೆಲ್ಲ ದೊಡ್ಡದಾಗುತ್ತೆ. ಚ- ಇದು ಸ್ಟಿಕ್ ಈ ತರ ಯೂಸ್ ಮಾಡ್ದಂಗೆಲ್ಲ ದೊಡ್ಡದಾಗುತ್ತೆ. ಇದು ಗೊತ್ತೇ ಇರುತ್ತೆ ಆಲ್ಮೋಸ್ಟ್ ಎಲ್ಲ ಸೋಷಿಯಲ್ ಮೀಡಿಯಾ ಯಾರು ಯೂಸ್ ಮಾಡ್ತಾರಲ್ಲ ಅವ್ರಿಗೆ. ಈ ತರ ದೊಡ್ಡ ಆನ್ ಮಾಡ್ಕೊಂಡು ಈ ತರ ಫುಲ್ ಇದು ಮಾಡ್ಕೊಂಡು ಸ್ಟಾ ಇದು ಮಾಡ್ಕೊಂಡು ಇದನ್ನ ಇದು ಮಾಡ್ತೀನಿ ನಾನು. ಲೈಟ್ ಫಿಕ್ಸ್ ಮಾಡ್ಕೊಂಡು ಅಲ್ಲಿ ಸ್ವಿಚ್ ಇದು ಕನೆಕ್ಟ್ ಮಾಡ್ಕೊಂಡ್ರೆ ಆವಾಗ ನಮ್ಗೆ ಇದು ಯೂಸ್ ಆಗುತ್ತೆ. ಒಟ್ಟು ಸ್ಟ್ಯಾಂಡ್ ಎರಡು ಬೇಕಾಗುತ್ತೆ ಕಂಪಲ್ಸರಿ ವಿಡಿಯೋ ಮಾಡಕ್ಕೆ. ಒಂದು ಲೈಟಿಂಗ್ ಫೋಕಸ್ ಆದ್ರೆ ಕೂಡ ಇನ್ನೊಂದು ಫೋಕಸ್ ಇದು ಮಾಡಕ್ಕೆ ಈ ಲೈಟಿಂಗ್ ಫಿಕ್ಸ್ ಮಾಡ್ತೀನಿ. ಇದೊಂದು ಸ್ಟ್ಯಾಂಡ್ ಬೇಕಾಗುತ್ತೆ. ಇನ್ನು ಅದಾದ್ಮೇಲೆ ಮೂರ್ ಸ್ಟ್ಯಾಂಡ್ ಆಯ್ತು. ಮೂರ್ ಸ್ಟ್ಯಾಂಡ್ ಇದೆ, ಬಟ್ ವಿಡಿಯೋ ಒಳಗಡೆ ಮೂರ್ ಸ್ಟ್ಯಾಂಡ್ ಏನ್ ಬೇಕಾಗಿಲ್ಲ. ಒಂದ್ ಸೆಲ್ಫಿ ಒಂದ್ ಸೆಲ್ಫಿ ಸ್ಟಿಕ್ ಒಂದು ಒಂದ್ ಸೆಲ್ಫಿ ಸ್ಟಿಕ್ ಒಂದು ಸ್ಟ್ಯಾಂಡ್ ಇದ್ರೆ ಸಾಕಾಗುತ್ತೆ.
ಹ್ಮ್.
ಇನ್ನು ಅದಾದ್ಮೇಲೆ ಮೇನ್ ಆಗಿ ಒಂದ್ ಎಕ್ಸ್ಟ್ರಾ ಮೊಬೈಲ್ ಕೂಡ ಬೇಕಾಗುತ್ತೆ. ಏನ್ ಗೊತ್ತಾ, ವಿಡಿಯೋ ಮಾಡಕ್ಕೆ. ಇವ್ನು ಇಲ್ಲೇ ಪಾಸ್ ಮಾಡಿದ್ರೆ ನೋಡಿ ಎಲ್ಲ ಗೊತ್ತೇ. ವಿಡಿಯೋ ಮಾಡಕ್ಕೆ ಏನಕ್ಕಂದ್ರೆ ಈಗ ರಿವ್ಯೂ ಮಾಡ್ಬೇಕಾದ್ರೆ ಸಮಥಿಂಗ್ ಏನಾದ್ರು ನ್ಯೂಸ್ ಹೇಳ್ಬೇಕಾದ್ರೆ ಕಂಟಿನ್ಯೂಸ್ ಆಗಿ ಮೈಂಡ್ ನಲ್ಲಿ ಇಟ್ಕೊಂಡು ಮಾತಾಡಕ್ಕಾಗಲ್ಲ ಟೈಮಲ್ಲಿ ಮೊಬೈಲ್ ಕೂಡ ಬೇಕಾಗುತ್ತೆ. ಎಕ್ಸ್ಟ್ರಾ ಮೊಬೈಲ್ ಕೂಡ ಇದೆ. ಆ ಮೂರ್ ಸ್ಟ್ಯಾಂಡ್ ಆಯ್ತು, ಒಂದು ಮೊಬೈಲ್ ಆಯ್ತು. ನಾನು ಮೊಬೈಲ್ ಅಲ್ಲಿ ರೆಕಾರ್ಡ್ ಮಾಡೋದು, ಬಟ್ ಇದು ಎರಡು ಮೊಬೈಲ್ ಕಂಪಲ್ಸರಿ ಕೆಲವು ಟೈಮ್ ಬೇಕಾಗುತ್ತೆ. ಇನ್ನು ಅದಾದ್ಮೇಲೆ ಇದು ಫ್ಲಾಶ್ ಲೈಟ್. ಹಿಂದ್ಗಡೆ ನಾನು ವಿಡಿಯೋ ಮಾಡೋಕಾದ್ರೆ blue light, red light, green light ಬೀಳುತ್ತಲ್ಲ, R G B ಅಂತ ಇರುತ್ತಲ್ಲ, ಆ ಲೈಟ್ ಇದೆ. ಇದು ಸುಮಾರಾಗಿ ಇನ್ನೂರ ಐವತ್ತು ರೂಪಾಯಿ ಬರುತ್ತೆ ಅಷ್ಟೇ, ಕಡಿಮೆ. ಇದ್ರಲ್ಲೂ ಕೂಡ ಮೂರ್ ಸಾವಿರ ನಾಲ್ಕು ಸಾವಿರ ಇದೆ, ಇಲ್ಲ ಅಂತಲ್ಲ. ಬಟ್ ನಾನು ತಗೊಂಡಿರೋ ಮಾತ್ರ ಲೋ ಕ್ವಾಲಿಟಿಯಲ್ಲಿ ಆ ಇನ್ನೂರ ಐವತ್ತು ರೂಪಾಯಿ. ಅದೇ ಇನ್ನೂರೈವತ್ತು ಲೈಟು ಕಂಪಲ್ಸರಿ ಬೇಕಾಗುತ್ತೆ. ಏನಕ್ಕೆ ಹಿಂದ್ಗಡೆ ನಾವು ಬ್ಲೂ ರೆಡ್ ಬೇಕಂದ್ರೆ ಆ, ಇದು ಇನ್ನೂರೈವತ್ತು ರೂಪಾಯಿ. ಅದಾದ್ಮೇಲೆ ಆ, ಇದು ಇನ್ನೊಂದು ಇದೆಯಲ್ಲ, ಇದು ಇದೇನ್ ಇದೇನ್ ಗೊತ್ತಾ, ಇದು ರೈಸ್ ಲೈಟ್, ರೈಸ್ ಲೈಟ್ ಅಂತೀವಲ್ಲ, ಬೇರೆ ಇದು ರೈಸ್ ಲೈಟ್ ಅಂತೀವಲ್ಲ, ಇದು ಕಂಪಲ್ಸರಿ ಇದು ತಗೋಬೇಕ ಅವಶ್ಯಕತೆ ಇಲ್ಲ. ಒಂದ್ ನನ್ಗೆ ಒಂದು ಲೈಟ್ ಇದೆ, ಆ ಲೈಟ್ ಇರುತ್ತೆ, ತೋರ್ಸೋದು ಇದು ಇದು ಈ ಲೈಟ್ ಒಂದು, ಈ ಲೈಟ್ ಒಂದಿರುತ್ತೆ. ಜೊತೆಗೆ ಇಂಥ ಒಂದು ತಗೊಂಡ್ರ ಅವಶ್ಯಕತೆ ಇಲ್ಲ, ತಗೊಂಡಿಲ್ಲ ಅಂದ್ರೆ ನಡೀತದೆ. ನಾನು ತಗೊಂಡಿದ್ದೀನಿ. ಆ, ಇದೆಲ್ಲ ಆಯ್ತು. ಇನ್ನು ಅದಾದ್ಮೇಲೆ ಮೇನ್ ಆಗಿ ಮೈಕ್ ಬರುತ್ತೆ. ಈ ಮೈಕ್ ನೀವು ನೋಡ್ಬೋದು, ನಾನು ಎರಡು ಮೈಕ್ ತಗೊಂಡಿದ್ದೀನಿ. ಇದು ಸ್ವಲ್ಪ ಕೆಟ್ಟೋಗಿದೆ. ಇದು ಮೈಕ್ ಅಲ್ಲಿ ನಾನು ಆನ್ ಮಾಡ್ಕೊಂಡಿನಲ್ಲ, ಈ ಮೈಕ್ ಒಂದಿದೆ, ಇದ್ರಲ್ಲಿ ಬಂದಿತ್ತು. ಇದು ಬಂದ್ಬಿಟ್ಟು ಇದು ಕೂಡ ಸಾವಿರ ರೂಪಾಯಿ, J D J S D Pro ಅಂತ. ಬಟ್ ಇದು ಹಾಳಾಗಿದೆ, ಅದಕ್ಕೋಸ್ಕರ ನಾನು ಬೇರೆ ಮೈಕ್ ಕೂಡ ಬೇರೆ ಮೈಕ್ ಕೂಡ ತಗೊಂಡಿದ್ದೀನಿ. ಮೈಕ್ ಒಂದು ತಗೊಂಡಿದ್ದೀನಿ, ಇದು ಸಾವಿರ ರೂಪಾಯಿ ಅಂತ ಹೇಳ್ದಲ್ಲ. ನಾನು ಆಲ್ಮೋಸ್ಟ್ ಆಲ್ ನಾನು ತಗೊಂಡಿರೋ ಸ್ಟ್ಯಾಂಡ್ ಆಗಿರ್ಬೋದು, ಸೆಲ್ಫಿ ಸ್ಟಿಕ್ ಆಗಿರ್ಬೋದು, ಲೈಟ್ಗಳಾಗಿರ್ಬೋದು, ಅಂಡರ್ ತೌಸಂಡ್ ರುಪೀಸ್, ಸಾವಿರ ರೂಪಾಯಿ ಒಳಗಡೆ ತಗೊಂಡಿದ್ದೀನಿ. ಜಾಸ್ತಿ ಏನು ಅಷ್ಟೇನು ಇದು ಮಾಡ್ಕೊಂಡಿಲ್ಲ. ಇನ್ನು ಅದಾದ್ಮೇಲೆ ಅಷ್ಟೇ ಇದೆ. ಇನ್ನು ಹೊಸದಾಗಿ ಇವಾಗ ಬಂದಿರೋ ಒಂದು ಮೈಕ್ ಇದೆ. ಅದು ಹೇಳ್ದಲ್ಲ ಮೈಕ್ ಹಾಳಾಗಿದೆ ಅಂತ ಹೇಳಿ, ಏನೋ ಕೆಲಸ ಮಾಡ್ತಾರೆ ನೋಡ್ರಿ. ಆ ಮೈಕ್ ಹೊಸ ಮೈಕ್ ತಗೊಂಡಿದೀನಿ. ಇದು ಬಂದ್ಬಿಟ್ಟು ಇದು ಕೂಡ ಸಾವಿರ ರೂಪಾಯಿ ಮೈಕ್, ಅದು ಹಾಳಾಗಿದೆ. ಬಟ್ ಡ್ಯೂಯಲ್ ವಿಡಿಯೋ ಮಾಡ್ಬೇಕಾದ್ರೆ, ಎರಡು ವಿಡಿಯೋ ಮಾಡ್ಬೇಕಾದ್ರೆ ಕಷ್ಟ ಆಗುತ್ತೆ ಅಂತ ಹೇಳಿ ತಗೊಂಡಿದ್ದೀನಿ. ನೋಡಿ, ಇದು ಹೊಸ ಮೈಕ್ ತಗೊಂಡ್ ಇದು ಹೊಸ ಮೈಕ್ ಬಂದಿದೆ. ಅಂದ್ರೆ ಆ ಅವಶ್ಯಕತೆ ಇಲ್ಲ ಇರಲ್ಲ ಅನ್ಸುತ್ತೆ, ಬಟ್ ಸ್ವಲ್ಪ ಅರ್ನಿಂಗ್ ಕೂಡ ಬಂದಿದೆ ಅಲ್ವಾ, ಆ ಕಾರಣಕ್ಕೆ ನಾನು ತಗೊಂಡಿದ್ದೀನಿ. ನಿಮ್ಗೆ ತೋರಿಸ್ತೀನಿ ನೋಡಿ ಹೊಸ ಮೈಕ್. ಈ ತರ ಇದಕ್ಕೆಲ್ಲ ಈ ತರ ಫುಲ್ ಎಲ್ಲ ಇದೇ ತರ ಯೂಸ್ ಮಾಡ್ತಾರೆ. ಈ ತರ ಹಾಕೊಂಡಿರ್ತಾರೆ. ಈ ತರ ಈ ತರ ಸ್ಟಿಕ್ ಈ ತರ ಸ್ಟಿಕ್ ಬರಲ್ಲ, ಈಗ ನಾವು ಫಿಕ್ಸ್ ಮಾಡ್ಕೋಬಹುದು. ಆ ಕಾರಣಕ್ಕೆ ಇದು ತಗೊಂಡಿದ್ದೀನಿ ಮೈಕ್. ಇದು ಕೂಡ ಸಾವಿರ ರೂಪಾಯಿನೇ, ಹೆಚ್ಚೇನಿಲ್ಲ ಜಾಸ್ತಿ. ಎರಡು ಮೈಕ್ ಕೊಟ್ಟಿರ್ತಾನೆ, ಎರಡು ಮೈಕು, ಒಂದು ಚಾರ್ಜರ್ ಕೊಟ್ಟಿರ್ತಾನೆ. ಸಿ ಇದು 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 ರಿಸೀವರ್, ಇದು ರಿಸೀವರ್ ಕಂಪಲ್ಸರಿ ಬೇಕೇ ಬೇಕಂತಲ್ಲ ರಿಸೀವರ್ ಇದು. ಎರಡು ಮೈಕ್ ಕೊಟ್ಟಿದ್ದಾನೆ, ಸಾವಿರ ರೂಪಾಯಿ ಇದು. ಆ, ಇನ್ನು ಯೂಸ್ ಮಾಡಿಲ್ಲ, ಇನ್ನು ಯೂಸ್ ಮಾಡಿಲ್ಲ ಇದು. ನಿನ್ನೆನೆ ನಿನ್ನೆನೆ ಬಂದಿದೆ, ಇನ್ನ ಯೂಸ್ ಮಾಡ್ಬೇಕು. ಏನಾದ್ರು ಕೊಟ್ಟಿದ್ದಾನೆ ನಾನು ನೋಡಿಸ್ತೀನಿ. ಏನಿಲ್ಲ, ಈ ಚಾರ್ಜರ್ ಟಿಪ್ ಕೊಟ್ಟಿದೆ ಅಷ್ಟೇ. ಚಾರ್ಜರ್ ಇದು ಪಿನ್ ಕೊಟ್ಟಿದ್ದಾನೆ, ಸಿ ಪಿನ್. ಎರಡು ಮೈಕು ಎರಡು ಮೈಕು ಒಂದು ಅಡ್ಯಾಪ್ಟರ್ ಕೊಟ್ಟಿದ್ದಾನೆ, ಸಾವಿರ ರೂಪಾಯಿ. ಈಗೆಲ್ಲ ಟ್ರೆಂಡ್ ಆಗ್ತಾ ಇದೆ, ಇದೆಲ್ಲ ಟ್ರೆಂಡ್ ಆಗ್ತಾ ಇದೆ, ಆ ಕಾರಣಕ್ಕೆ ಇದು ತಗೊಂಡಿದ್ದೀನಿ. ಟ್ರೆಂಡ್ ಆಗಿರೋ ಕಾರಣ. ಏನೋ ಕಿತಾಪತಿ ಮಾಡ್ತಾನೆ. ಅವಾಗ ಹೇಳ್ದಲ್ಲ ತಿನ್ನ ಕುತ್ಕೊಂಡಿದ್ದಾನೆ, ಅದು ಹಾಲು ಮುಗಿದ್ಮೇಲೆ ಎಲ್ಲ ಕೆಲಸ ಸ್ಟಾರ್ಟ್ ಮಾಡ್ಕೊಂತಾನೆ, ಸ್ಟಾರ್ಟ್ ಮಾಡಿದ್ದಾನೆ ನೋಡಿ ಆಲ್ರೆಡಿ. ಮೈಕ್ ಆಯ್ತಲ್ಲ. ಆ, ಇನ್ನು ಅದಾದ್ಮೇಲೆ ಇದು ರಿಮೋಟ್. ರಿಮೋಟ್ ಏನಕ್ಕಂದ್ರೆ ಇದು ಹೇಳ್ದಲ್ಲ ಬ್ಲೂ ಲೈಟ್ ಇರುತ್ತಲ್ಲ ಇದು, ಇದರಲ್ಲಿ ನಾವು ಯಾವ ಕಲರ್ ಇದರಲ್ಲಿ ನಾವು ಯಾವ ಕಲರ್ ಇಲ್ಲ ಇಲ್ಲ ಅಂತ ಗ್ರೀನ್ ಇರುತ್ತಲ್ಲ, ಆ ಲೈಟ್ ಆನ್ ಮಾಡ್ಕೊಂಡ್ರೆ ರಿಮೋಟ್ ಹೊತ್ತಿದ್ರೆ ರಿಮೋಟ್ಗೆ ಕೆಲಸ ಮಾಡ್ತೀವಿ ಲೈಟು, ಆ ರೀತಿ ಆನ್ ಆಗುತ್ತೆ. ಇನ್ನು ಅದಾದ್ಮೇಲೆ ಈಗಲಿಂದ ಹೊಸ ಒಂದು ವಿಡಿಯೋಗಳೆಲ್ಲ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಅಂದ್ರೆ ಕಾಮಿಡಿ ವಿಡಿಯೋಸ್ ಎಲ್ಲ. ಆ, ನಾನೇ ಡಬಲ್ ರೋಲ್ ಮಾಡ್ಬೇಕಾಗುತ್ತಲ್ಲ, ಆ ಟೈಮಲ್ಲಿ ವಿಗ್ ತರಿಸಿದ್ದೀನಿ. ಇದು ನೂರ ಐವತ್ತು ರೂಪಾಯಿ. ಟೋಟಲ್ ಆಗಿ ಮೂರು ವಿಗ್ ಬಂದಿದೆ. ಆ ಮೂರು ವಿಗ್ಗಿಗೆ ಐನೂರು ರೂಪಾಯಿ. ಇದೇನು ಅಷ್ಟೇನು ಕ್ವಾಲಿಟಿ ಇಲ್ಲ ಅನ್ಸುತ್ತೆ ನೋಡು, ತಲೆಯಲ್ಲಿದೆ ಗೊತ್ತಿಲ್ಲ. ವಿಗ್ ಇದು ಹೊಸ ಅದು, ಅಂದ್ರೆ ಕಾಮಿಡಿ ವಿಡಿಯೋ ಮಾಡ್ಬೇಕಾದ್ರೆ ಬೇಕಾಗುತ್ತೆ ಅಂತ ಹೇಳಿ ನೋಡ್ಬೇಕು. ನೋಡೋಣ, ನನ್ನ ಮಗ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ ಮಾಡ್ತಾ ಇಲ್ಲ ಅಂತ ಗೊತ್ತಿಲ್ಲ, ಬಟ್ ಕಮೆಂಟ್ ಮಾಡಿ ಯಾವ ರೀತಿ ಇದೆ ಅಂತ, ಸರಿನಾ? ಇದೊಂದು ವಿಗ್ ಇದೆ. ಆ, ಅದಾದ್ಮೇಲೆ ಇದೊಂದು ಫೀಮೇಲ್ಸ್ ಲೇಡಿ ಗೆಟಪ್ ಆಗ ಲೇಡಿ ಇದ್ರೆ ಮಾಡಬೇಕಾದ್ರೆ ವಿಡಿಯೋ ವಿಡಿಯೋ ಮಾಡಕ್ಕಂತ ತರಿಸಿದೀನಿ. ಹೇಳ್ದಲ್ಲ, ಇದೊಂದು ವಿಗ್ಗು, ಇದೊಂದು ವಿಗ್ಗು, ಅದಾದ್ಮೇಲೆ ಇನ್ನೊಂದಿದೆ ಇನ್ನೊಂದಿದೆ. ಈ ಮೂರು ಸೇರಿ ಐನೂರು ರೂಪಾಯಿ ಐನೂರು ರೂಪಾಯಿ ತರಿಸಿದ್ದೀನಿ. ಹೆಚ್ಚೇನಿರಲ್ಲ, ಬಟ್ ಕ್ವಾಲಿಟಿ ಕೂಡ ಇಲ್ಲ ಹಂಗಂತ. ಆ, ಇವೆಲ್ಲ ಎಲ್ಲಿ ಸಿಗುತ್ತೆ ಅಂದ್ರೆ ಅಲ್ಲಿ ಅಲ್ಲಿ ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಆನ್ಲೈನ್ ಅಲ್ಲೇ, ಬೇರೆ ಕಡೆ ಎಲ್ಲ ಹುಡ್ಕಕ್ ಹೋಗ್ಬೇಡಿ, ಕಡಿಮೆ ರೇಟ್ ಅಲ್ಲಿ ಸಿಗುತ್ತೆ. ಇದೊಂದು ವಿಗ್ಗು, ಇದೊಂದು ವಿಗ್ಗು, ಇದೊಂದು ವಿಗ್ಗು, ಇದೊಂದು ವಿಗ್ಗು, ಮೂರು ವಿಗ್ ತರಿಸಿದ್ದೀನಿ. ನನ್ನ ಯೂಟ್ಯೂಬ್ ಸಂಸಾರ ಹೆಂಗಿರುತ್ತೆ, ಇದು ಆಲ್ ಆಲ್ಮೋಸ್ಟ್ ಅಲ್ಲಿ ಇದು ನಮ್ಮ ರೆಂಟೆಡ್ ಮನೆ ಇರೋದು, ನಾನು ಕಂಪ್ನಿ ಕೊಟ್ಟಿರೋ ಮನೆಯಲ್ಲಿ. ನಾನು ವಿಡಿಯೋ ಮಾಡೋದು ಬೆಡ್ರೂಮ್ ಅಲ್ಲಿ, ಅಂದ್ರೆ ಒಳಗಡೆ ರೂಮ್ ಸೌಂಡ್ ಎಲ್ಲ ಇಂತ ಇವ್ ಬರ್ತಾನೆ ಕಿತಾಪತಿ ಮಾಡ್ತಿರ್ತಾನೆ ಅಂತೇಳಿ ಏನ್ ಮಾಡ್ತೀನಿ ಅಂದ್ರೆ ಒಳಗಡೆ ಹೋಗಿ ವಿಡಿಯೋ ಮಾಡ್ತಾ ಇರ್ತೀನಿ. ಇದು ನನ್ನ ಯೂಟ್ಯೂಬ್ ಸಂಸಾರ. ಆ ಇಷ್ಟೆಲ್ಲ ಯೂಸ್ ಮಾಡಿದ್ ನೋಡಿ. ಮೂರು ಸ್ಟ್ಯಾಂಡ್ ಇದಾವೆ, ಒಂದು ಪವರ್ ಬ್ಯಾಂಕ್ ಇದೆ, ಒಂದು ಲೈಟ್ ಇದೆ, ಒಂದು ಮೈಕ್ ಇದೆ, ಒಂದು ಎಕ್ಸ್ಟ್ರಾ ಫೋನ್ ಇದೆ, ಆ, ಒಂದು ಹೊಸ ಮೈಕ್ ತರಿಸಿದೀನಿ, ಇದು ಹಳೆ ಮೈಕ್. ಇಷ್ಟೆಲ್ಲ ಇದೆ ಯೂಟ್ಯೂಬ್. ನಾನು ಯೂಟ್ಯೂಬ್ಗೆ ವರ್ಕ್ ಮಾಡೋ ಸಾಮಾನು ಯೂಸ್ ಮಾಡೋದೆಲ್ಲ ಇಷ್ಟೇ. ಇನ್ನು ಬಜೆಟ್ ಎಷ್ಟಾಯ್ತು ಅಂತ ಕೇಳ್ತೀರಾ? ಈ ಮೂರು ಕೇಳಿ ಐನೂರು ರೂಪಾಯಿ ಅಂದೆ, ಐನೂರು. ಅವಾಗ ಮೈಕ್ ತರಿಸಿದ್ದೆ, ಅವಾಗ ಒಂದ್ ಸಾವಿರ ರೂಪಾಯಿ ಮೈಕ್ ಇದು ಅವಾಗಿನ ಕ್ವಾಲಿಟಿಯಲ್ಲಿ ಸಾವಿರ. ಇದೊಂದು ಮೈಕು, ಇದೊಂದು ಸಾವಿರ, ಎರಡ್ ಸಾವಿರ ಮೈಕು, ಎರಡೂವರೆ ಸಾವಿರ ಆಯ್ತು. ಎರಡೂವರೆ ಸಾವಿರ. ಆ ಇವು ಸ್ಟ್ಯಾಂಡ್ ಇದಾವಲ್ಲ, ಒಂದೊಂದು ಸ್ಟ್ಯಾಂಡು ಸಾವಿರ ರೂಪಾಯಿ, ಇದು ಸಾವಿರ ರೂಪಾಯಿ, ಅದು ಸಾವಿರ ರೂಪಾಯಿ, ಎರಡ್ ಸಾವಿರ ರೂಪಾಯಿ ಆಯ್ತು. ಎರಡು ಸಾವಿರ ರೂಪಾಯಿ, ಇದೊಂದು ಐನೂರು ರೂಪಾಯಿ, ಎರಡೂವರೆ ಸಾವಿರ, ಎರಡೂವರೆ ಸಾವಿರ. ಒಂದು ಪವರ್ ಬ್ಯಾಂಕ್ ಒಂದು ಐನೂರು ರೂಪಾಯಿ, ಮೂರು ಸಾವಿರ, ಮೂರು ಸಾವಿರ. ಆ ಇದೊಂದು ಎರಡು ಸೇರಿ ಐನೂರು ರೂಪಾಯಿ, ಆ, ಮೂರುವರೆ ಸಾವಿರ. ಆ, ಅಷ್ಟೇನೆ, ಮೂರುವರೆ ಸಾವಿರ ಖರ್ಚು ಮಾಡೀನಿ. ಮೂರುವರೆ ಸಾವಿರ. ಇನ್ನೊಂದು ಇನ್ನೊಂದು ಲೈಟ್ ಹಾಳಾಯ್ತು, ಅದೊಂದು ಐನೂರು ರೂಪಾಯಿ ಇತ್ತು. ಎಲ್ಲ ಒಂದು ನಾಲ್ಕು ಸಾವಿರ ಬಜೆಟ್ ಹಾಕಿದ್ದೀನಿ ಅಷ್ಟೇನೆ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕೆ, ವಿಡಿಯೋ ಮಾಡೋಕ್ಕೆ, ಇದು ಮಾಡೋಕ್ಕೆಲ್ಲ ಆ, ಎಷ್ಟು ನಾಲ್ಕು ಸಾವಿರ ರೂಪಾಯಿ ಬಜೆಟ್ ಆಗಿದೆ ಅಷ್ಟೇ. ಓ ದೊಡ್ಡ ಬಜೆಟ್ ಏನಿಲ್ಲ, ನಾಲ್ಕು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ. ಬಟ್ ಯಾರಾಗ ಹೊರಗಡೆ ಎಲ್ಲ ಬ್ಲಾಗ್ ಮಾಡ್ಬೇಕಾದ್ರೆ ಹೋಗ್ಬೇಕು, ಇದು ಮಾಡ್ಬೇಕಾದ್ರೆ ಮಾತ್ರ ದುಡ್ಡು ಜಾಸ್ತಿ ಖರ್ಚಾಗುತ್ತೆ. ಅಂದ್ರೆ ಪೆಟ್ರೋಲ್ ಖರ್ಚು, ತಿಂಡಿ ಖರ್ಚು, ಊಟ ಖರ್ಚು. ಬಟ್ ಮನೆಯಲ್ಲಿ ಕಂಟೆಂಟ್ ಕ್ರಿಯೇಟ್ ಮಾಡಬೇಕು, ಏನಾರ ರಿವ್ಯೂ ಮಾಡ್ಬೇಕಂದ್ರೆ ಏನು ಅಷ್ಟೇನು ಖರ್ಚಾಗಲ್ಲ. ಇದು ನನ್ನ ಯೂಟ್ಯೂಬಿನ ಒಂದು ಇದು. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.